ನಿಮ್ಮ ಲಿಮಿಟ್ಸ್ ಯಾವ್ದು ಇದು ಪೊಲೀಸ್ ಸ್ಟೇಷನ್ ಬರೋದು?
ಸರ್ ನನ್ನ ಲಿಮಿಟ್ಸ್ ಅಲ್ಲಿ ಒಂದು ನಿಮಿಷ, ನನ್ನ limits inspector further follow up ಮಾಡಿ ಅಷ್ಟು ಜನಕ್ಕೆ ಈಗ ಆಕ್ಷನ್ ತೊಗೊಂಡು ಈಗ ಸ್ವಲ್ಪ ಜನ ಹೋಗ್ ಸರ್.
ಅಲ್ಲಿ ಅಲ್ಲಿ complaint ಏನಾದ್ರು? ಹಾಂ.
ಈ ನನ್ನ ಐಡಿಯಾ ಈ ಕೇಸಲ್ಲಿ ಒಂದು ಒಂದು ಅರವೈ ಐವತ್ತರವತ್ತು ಜನ ಹೋಗ್ತಾರೆ ಸರ್, ಎಲ್ಲ ದಾಖಲೆಗಳು ಸಹಿತ. ಅವ್ರು ಏನ್ ಮಾಡ್ರು ಗೊತ್ತಾ ಸರ್, ಕೇಳೋದಕ್ಕೆ ಪೊಲೀಸ್ಗೆ ಫೋನ್ ಕೊಟ್ಟಿದ್ದೀನಿ, ಫರ್ದರ್ ಲೀಗಲ್ ಆಕ್ಷನ್ ತೊಗೊಂಡಿದ್ದಾರೆ.
ಹ್ಮ್. ಹ್ಮ್.
ಡಿ ಸಿ ಪಿ ಸರ್ಗೆ ಸ್ಪೆಷಲಿ thanks, ಯಾಕೆಂದ್ರೆ ಖುದ್ದು ನೋಡಿ ಅವ್ರು ಯಾವುದೇ ಕಾರಣಕ್ಕೆ ಹಿಂಗೆ ಆಗಬಾರ್ದು, pratham ಸೆಕ್ಯೂರಿಟಿ ಏನಾರು ಬೇಕಾ ಅಂತ ಕೇಳಿದ್ದಾರೆ.
ಹ್ಮ್. ಹ್ಮ್.
ನಾನು ಬೇಡ ಅಂತ ಹೇಳಿದ್ದೀನಿ, ಯೋಚನೆ ಮಾಡ್ತೀನಿ ಅಂತ. ಸೊ ಈಗ ನೆಕ್ಸ್ಟ್ ವೀಕ್ ನಂದು ರಿಲೀಸ್ ಇದೆ ಮೂವಿ, ಟ್ರೈಲರ್ ಲಾಂಚು.
ಹ್ಮ್.
ಅದು ಏನೇನೋ ಪ್ರೆಷರ್ಲಿ ಇರ್ತೀವಿ ನಾವು, ಇವ್ರು ಹಿಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ.
ಹ್ಮ್.
ನೇರವಾಗಿ ಹೇಳ ಸರ್, ಟು ಬಿ ಹಿಂಗೆ ಹೇಳ್ಬಾರ್ದು ಬಟ್ ಹೇಳ್ತೀನಿ ಸರ್.
ಹ್ಮ್.
ಇವತ್ತು ಸೀರಿಯಸ್ಲಿ ಸರ್ ನನಗೂ ಒಂದು ಆಸೆ ಇದೆ, Darshan ಸರ್ ಪ್ರಾಮಾಣಿಕವಾಗಿ ಆರಾಮಾಗಿ ಸಿನಿಮಾ ಮಾಡ್ಕೊಂಡು ಆರಾಮಾಗಿರ್ಲಿ ನಂಗೆ ಆಸೆ ಇದೆ.
ಹ್ಮ್.
ಅವ್ರು ಆರಾಮಾಗಿರಕ್ಕೆ ಈ ಅಂಧಾಭಿಮಾನಿಗಳು ಅವ್ರ ಬಿಡಲ್ಲ ಅನ್ನಂಗದೆ ಸರ್. ನಂಗೆ ಏನೋ ಅನಿಸ್ತಾ ಇದೆ, ಅವ್ರ ಪಾಡಿಗೆ ಅವ್ರು ಇರಕ್ ಬಿಡಲ್ಲ.
ಒಂದ್
ಇದೆಲ್ಲ ಏನಾಗುತ್ತೆ ಗೊತ್ತಾ, ಕಾನೂನಲ್ಲಿ ರಾಂಗ್ ಇಂಪ್ಯಾಕ್ಟ್ ಬೀಳುತ್ತಪ್ಪ. ಈ ತರ ಸೋಷಿಯಲ್ ಮೀಡಿಯಲ್ಲಿ ಥ್ರೆಟ್ಟಿಂಗ್ ಮಾಡೋದು ಹೊರಗಡೆ ಹಿಂಗೆ ಆಗ್ತಾ ಇದೆ ಅಂತ ಗೊತ್ತಾರೆ, ಕಾನೂನು ಇನ್ನೂ ಸ್ಟ್ರಾಂಗ್ ಆಗುತ್ತೆ, ಅವ್ರಿಗೆ ಇನ್ನೂ ಸಮಸ್ಯೆ.
ಹ್ಮ್. ಹ್ಮ್.
ನನಗೆ ಅವ್ರ ಆಸೆ ಸರ್, ದೇವರಾಣೆಗೂ ಆಸೆ ಸರ್, ಪಾಪ ಹೆಂಗೋ ಚೆನ್ನಾಗಿರ್ಲಿ ಸರ್ Darshan ಸರ್. ಆಗಿದ್ದ ಆಗೋಯ್ತು, ಎಲ್ಲೋ ಏನೋ ಗಲಾಟೆ ಅದೆಲ್ಲ ಪೊಲೀಸ್ ನೋಡ್ಕೋತಾರೆ, ದೇವರು ಭಗವಂತ ನೋಡ್ಕೋತಾನೆ, ಆಗೋಯ್ತು. ಪಾಪ ಎಪ್ಪತ್ತು ಇಟ್ಕೊಂಡು ಆರಾಮಾಗಿರ್ತೀನಿ ಅಂದ್ರು ಈ ಪೆಂಗ್ ಮುಂಡೆ ಬಿಡ್ತಾ ಇಲ್ಲ ಸರ್. ಈ ಪೆಂಗ್ ಮುಂಡೆವೇ ಅವ್ರಿಗೆ ಮಾರಕ ಆಯ್ತಾರೆ ಸರ್, ಬೇರೆ ಯಾರು ಅಲ್ಲ.
ಹ್ಮ್. ಹ್ಮ್.
ಯಾರೋ ಮಾಧ್ಯಮದವ್ರು ಅವ್ರ ಬಗ್ಗೆ ಹಾಕ್ಬಿಟ್ರು ನ್ಯೂಸು, ಅದೇನು ಮಾರಕ ಆಗಲ್ಲ ಸರ್.
ಹ್ಮ್.
ಇನ್ಯಾರೋ ಬೈದ್ಬಿಟ್ರು Darshan ಸರ್ಗೆ ಏನು ಮಾರಕ ಅಲ್ಲ.
ಹ್ಮ್.
ನಿಜವಾಗ್ಲೂ Darshan ಸರ್ಗೆ ಮಾರಕ ಅಂತ ಆಗೋದೇನ್ ಗೊತ್ತಾ, ಒಂದಷ್ಟು ಅಂಧಾಭಿಮಾನಿಗಳಿದಾವೆ, ಅವ್ರು ಮಾಡೋ ಪೆಂಗ್ ಪೆಂಗ್ರ ಪೆಕರ್ ಕೆಲಸಗಳು.
ಅವ್ರ ಅಭಿಮಾನಿಗಳು. ಹ್ಮ್.
ನಾನು ಈಗಲೂ ಹೇಳೋದೇನ್ ಗೊತ್ತಾ ಸರ್, ನೀವು ಸಾಧ್ಯವಾರ ಸರ್ ಒಂದ್ಸಲ ಇನಿಷಿಯೇಟಿವ್ ತಗೊಳ್ಳಿ.
ಹ್ಮ್.
ಒಂದ್ ಎರಡು ಸಾವಿರ ಎರಡೂವರೆ ಸಾವಿರ ಗ್ರೂಪ್ ಇದೆಯಂತೆ, ಬಹಳ ಮಾಡ್ಬ ಎಲ್ಲಾರ್ದು ಲಿಸ್ಟ್ ತಗೋಬಿಟ್ಟಾರ ಸರ್, ಬೇಡ ಸರ್.
ಅಲ್ಲಿ ಸೈಬರ್ ಇದಕ್ಕೆ ಇನ್ಫಾರ್ಮ್ ಮಾಡಿದ್ರಲ್ಲ?
ಇವಾಗ ಇನ್ ಸೆನ್ಗೆ ಹೋಗಿದ್ದಾಗಿದೆ ಇವತ್ತು ಸರ್.
ಹಾ. ಹಾ.
ನನ್ಗೇನ್ ಗೊತ್ತಾ ಸರ್, ನನ್ನ ಯಾರು ಟಚ್ ಮಾಡ್ಬಾರ್ದು ಸರ್. ನಾನು ಸೊನ್ನೆಯಿಂದ ಬಂದಿರಿ ಸರ್, ಹೋದ್ರೆ ವಾಪಸ್ ಊರಲ್ಲೋ ಕುರಿ ಮೇಯಿಸ್ತೀನಿ, ನಂದೇ ಕುರಿಗಳಿದೆ ಸರ್.
ಹ್ಮ್. ಹ್ಮ್.
ನಾನು ಈಗಲೂ ಕುರಿ ಮೇಯಿಸ್ಕೊಂಡು ರಾಜನಾಗಿರ್ತೀನಿ ಸರ್.
ಹ್ಮ್.
ಇದು ಎಕ್ಸ್ಟ್ರೀಮ್ ಆದಾಗ ನಾವು ತಡೆಯೋಕ್ಕಲ್ಲ. ಎರಡು ಸಲ ಕೈ ಮಾ ಹೋದ್ಸಲನೇ ಆಕ್ಚುಲಿ ಕೈ ಮಾಡಿದ ವಿಡಿಯೋ ಇದೆ ಸರ್. ಸರ್ ಎಲ್ಲ ಅದೆಲ್ಲ ಬಿಡಿ ಸರ್, ಹೋದ್ಸಲ ಗಲಾಟೆ ಮಾಡಿದ ವಿಡಿಯೋ ಇದೆ ಸರ್.
ಹ್ಮ್. ಹ್ಮ್. ಅಲ್ಲ, ಕೈ ಕೈ ಮಿಲಾಯಿಸಿದ್ರು ಅಂತ ಎಲ್ಲ ಬರ್ಕೊಂಡಿದ್ರಿ, ತುಂಬಾ ಬೇಸರವಾಗಿ ಬರ್ಕೊಂಡಿದ್ರಿ ನಿನ್ನೆ.
ನಿನ್ನೆ ಕೈ ಬಿಲಾಸಿದ್ದು, ಮೊನ್ನೆ ಸರ್, ಮೊನ್ನೆ ಹಲ್ಲೆ ಅಲ್ಲ ಅಲ್ಲ ಲಾಸ್ಟ್ ಟೈಮು ಹಲ್ಲೆ ಆಗಿತ್ತು, ಆ ವಿಡಿಯೋ ಇದೆ.
ಹ್ಮ್.
ಆ ವಿಡಿಯೋ ಅಕಸ್ಮಾತ್ ಅವಾಗ ಬಂದಿರೆ ಮೆಡಿಕಲ್ ಬೇಲ್ ಸಮಯದಲ್ಲಿ ಇನ್ನೂ ದೊಡ್ಡ ಇಶ್ಯೂ ಆಗ್ತಾ ಇತ್ತು ಸರ್.
ಹ್ಮ್. ಹ್ಮ್.
ಬಹಳಷ್ಟು ಜನ ತಿಳಿದವರು, Darshan ಸರ್ ಆಪ್ತರವರು ಕೂಡ ನನ್ನ ಕೂಡ ಕರೆಸಿ ಕೇಳಿದ್ರು, ವಿಡಿಯೋ ತೋರಿಸೋರು ತೋರಿಸ್ತೀನಿ ನೋಡಿದ ತಕ್ಷಣ pratham ಈ ಸಮಯದಲ್ಲಿ ಈ ವಿಡಿಯೋ ನಿಮ್ಮ ಮಾಧ್ಯಮಕ್ಕೆ ಕೊಟ್ರೆ ಇಶ್ಯೂ ಆಗ ನಾನು ಅದಕ್ಕೆ ಬೇಡ ಸರ್, ನನಗೂ ಅವ್ರ ಮೇಲೆ ಯಾವ ಅಸಮಾಧಾನವೂ ಇಲ್ಲ.
ತೋರ್ಸ್ಬಿಡಿ ಇವಾಗ್ಲೇ ಒಂದು ವಿಡಿಯೋ.
ಇಲ್ಲ ಸರ್, ಆಗಲ್ಲ ಸರ್, ತೋರ್ಸಲ್ಲ ಅಂದ್ಮೇಲೆ ತೋರ್ಸಲ್ಲ ಸರ್. ಯಾಕೆಂದ್ರೆ ನನ್ನ ಉದ್ದೇಶ ಏನಂದ್ರೆ ಯಾರಿಗೋ ಡಿಫೇಮ್ ಮಾಡಕ್ ನಾನಿಲ್ಲ ಸರ್.
ಹ್ಮ್.
ನನ್ನ ಉದ್ದೇಶ ಇರೋದಷ್ಟೇ, ಆ ಫ್ಯಾನ್ಸ್ಗಳಂದವರು ಒಂದಷ್ಟು ಫೇಕ್ ಫ್ಯಾನ್ಸ್ಗಳು ಸುಮ್ಮನೆ ಇರ್ಬೇಕು ಅಷ್ಟೇ.
ಹ್ಮ್. ಹ್ಮ್.
ನಾವು ಯಾರಿಗೋ ಈಗ ಈಗ ತೋರ್ಸೋದು ಮತ್ತೆ ಅವ್ರು ನಾವು ಮರ್ಯಾದೆ ಕಳ್ದಂಗೆ. ಇದು ಒಂದ್ಸಲ ಅಲ್ಲ, ಅವ್ರು ನೋಡ್ದೇನೆ ಹಿಂಗೆ ಕರ್ಸ್ಕೊಂಡು ಡಿ ಸಿ ಪಿ ಕಳಿಸ್ಕೊಡ್ಲ ಸರ್.
ಹ್ಮ್.
ನೋಡಿ ಅದ್ರ ತೀವ್ರತೆ ನೋಡಿ ಡಿಸೈಡ್ ಮಾಡಿದಾರೆ sir. Who am I to decide? ಇದು ನಾನು ಯಾರು ಹೇಳಕ್ಕಾಗಲ್ಲ ಸರ್, ಯಾಕೆಂದ್ರೆ ಹೋಟೆಲ್ ಅವ್ರಿಗೆ ಮಾತು ಕೊಟ್ಟಿದ್ದೀನಿ.
ಹೋಗ್ಲಿ, ಹೋಟೆಲ್ ಯಾವ್ದು ಅದು ಇದು ಅಂತ ಹೇಳಿ.
ಆ ವಿಡಿಯೋ ಅಂತೂ ಇದೆ ಬಿಡಿ ಸರ್, ಯಾಕೆ ಮತ್ತೆ ಹೇಳಕ್ಕಾಗಲ್ಲ ಅಂದ್ರೆ
ಹ್ಮ್. ವಿಡಿಯೋ ವಿಡಿಯೋ ಕೊಡ್ತೀನಿ.
ಹೋಗ್ಲಿ ಗ್ರಾಮಾಂತರ, ಹೋಗ್ಲಿ ಗ್ರಾಮಾಂತರ ಅಂದ್ರೆ ಯಾವ್ದು?
ಅಲ್ಲಿ ಊಟ ಮಾಡ್ಕೊ.
ನೆಲಮಂಗ್ಲನ, ಕನಕಪುರನ, ಯಾವ್ದು?
ಯಾವ?
ಯಾವ?
ಭಾರತ ದೇಶದ ಕರ್ನಾಟಕ ರಾಜ್ಯದಲ್ಲಿರುವಂತದ್ದು ಮೇಡಮ್, ಭಾರತ ದೇಶದಲ್ಲಿರುವಂತಹ ಹೋಟ್ಲದು ಕರ್ನಾಟಕ ರಾಜ್ಯದಲ್ಲೇ ಹೋಟ್ಲ್ ಐತೆ. ಅಲ್ಲೇ ಒಂದು ಒಳ್ಳೆ ವೆಜ್ ಹೋಟ್ಲು ಮೇಡಮ್. ನಾನು ಒಳ್ಳೆ ಊಟ ಮಾಡಿದ್ದೀನಿ, ಎರಡೂ ಇದೆ ಅನ್ಕೋತೀನಿ ನಾನು. Sorry madam, I can't disclose this ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್. So Last.
okay.